ನಿಂಗಲ್ಲಿ ಕೃಷ್ಣ ಕಾಣಿಸ್ತಾ ಇದ್ದಾನ?
ನಿಂಗೆ ಯಾವ ಕೃಷ್ಣನೂ ಕಾಣಿಸ್ತಿಲ್ಲ ಕಣೋ.
ನಮ್ ಕೃಷ್ಣ ಸ್ಕೆಚ್ ಹಾಕಿದ್ಮೇಲೆ ಸುಮ್ಮನೆ ಇರ್ತಾನ?
ಯಾಕೆಂದ್ರೆ ಇವತ್ತು ಸೋಂಬೇರಿಗಳಾಗ್ಬಿಟ್ಟವ್ರೆ ಸರ್. ದುಡಿದು ಬದುಕಬೇಕು ಅನ್ನೋ ಪರಿಜ್ಞಾನ ಹೊರಟೋಗಿದೆ. ಸುಲಭವಾಗಿ ಗಳಿಸ್ಬೇಕು, ಸುಲಭವಾಗಿ ಮಜಾ ಮಾಡಬೇಕು, ಇದು ಸರ್ಕಾರ ಕಲಿಸ್ತಾ ಇದೆ.
ಈ ಪರ ವಿರುದ್ಧ ಹಳ್ಳಿಯ ಒಳಗಡೆ ಇರುವಂಥ ಒಂದು ಪಾಲಿಟಿಕ್ಸ್ನ ಎತ್ತಿ ತೋರಿಸುವಂಥ ವಿಷಯ. ಆ ಪಾಲಿಟಿಕ್ಸ್ ಮಧ್ಯೆ ದೇವರು ಯಾವ ರೀತಿ ತಂದು ಇವ್ರಿಗೆಲ್ಲ ಒಂದು ದಾರಿ ತೋರಿಸ್ತಾರೆ, ಆ ದಾರಿ ತೋರಿಸುವಂಥ ರೀತಿ ಯಾವುದು ಅನ್ನೋದೇ ಆ ಕ್ಲೈಮ್ಯಾಕ್ಸ್ದು ಒಂದು ಹೈಲೈಟ್ ಈ ಸಿನಿಮಾ. ಒಂದು ಬೇರೆ ರೀತಿಯಾದ ಸಿನಿಮಾ ಇದು, ತುಂಬ ಡಿಫ್ರೆಂಟು ಅದು ಇದು ಅಂತ ಹೇಳಿ ನಾವು ಜನರನ್ನ ಭಾಳಷ್ಟು ನಂಬಿಕೆಯಲ್ಲೂ ಹೇಳೋಲ್ಲ. ಆದರೆ ಇಲ್ಲಿ ಬರುವಂಥ ಒಂದು ಕಥಾ ರೂಪ ಏನಿದೆಯೋ ಇದು ಟೋಟಲಿ ಅನ್ಎಕ್ಸ್ಪೆಕ್ಟೆಡ್.
ಸರ್, ಚಲನಚಿತ್ರವನ್ನು ನಂಬ್ಕೊಂಡಂತ ಸಾವಿರಾರು ಕುಟುಂಬಗಳಿದೆ ಸರ್. ಸರ್, ಇವತ್ತು ಚಲನಚಿತ್ರನೇ ನನ್ನ ಜೀವ, ಅದು ಬಿಟ್ರೆ ನಿಲ್ಲ ಅನ್ನೋಂಥವ್ರು ಸಾಕಷ್ಟು ಜನ ಇವತ್ತು ಚಲನಚಿತ್ರದ ಇದೊಂದು ಫೀಲ್ಡಲ್ಲಿ ಅಲೆದಾಡ್ತಾ ಇದೆ ಸರ್ ಅವಕಾಶಗಳಿಲ್ಲದೆ. ಆದ್ರೆ ಯಾವಾಗ ಸರ್ ಅವ್ರಿಗೆ ಅವಕಾಶ ಸಿಗೋದು? ನಮ್ಮಂಥ ನಿರ್ಮಾಪಕರನ್ನ ಚಲನಚಿತ್ರ ಪ್ರಭುಗಳು, ದರ್ಶಕ ಪ್ರಭುಗಳು, ಗುರು ಹಿರಿಯರು ನಮ್ಮನ್ನ ಕಾಪಾಡಿದಾಗ.
ಸರ್, ಈ ಸಿನಿಮಾದ ಹಳೆಯ ಮೂರು ಸಿನಿಮಾಕ್ಕೆ ಹೋಲಿಸಿದರೆ ಪ್ರೊಡಕ್ಷನ್ ವಯಸ್ಸು, ಹಣಕಾಸಿನ ವಯಸ್ಸು, ಈ ಸಿನಿಮಾದ ಅನುಭವ ಏನು? ಈ ಸಿನಿಮಾದ ಪ್ಲಸ್ ಏನು ಅಂತ ಅನಿಸ್ತದೆ ನಿಮಗೆ?
ಸರ್, ಪ್ಲಸ್ ಅಂದರೆ ಸ್ಕ್ರೀನ್ ಪ್ಲೇ ವಿಭಿನ್ನವಾಗಿದೆ ಸರ್, ಕಥೆನೂ ವಿಭಿನ್ನವಾಗಿದೆ, ಕಥಾವಸ್ತು ಮತ್ತು ಸ್ಕ್ರೀನ್ ಪ್ಲೇ ಸರ್.
ನಿಮಗೆ ಈ ಸ್ಕ್ರೀನ್ ಪ್ಲೇ ಮತ್ತು ಕಥನಗಾರಿಕೆ, ಪಾತ್ರಗಳನ್ನು ಕಟ್ಟುವ ರೀತಿ ಒಂದು ಹೊಸ ರೀತಿಯಲ್ಲಿ ಭಿನ್ನವಾದ ನೆಲೆಯಲ್ಲಿ ಅದನ್ನು ಪೋಣಿಸಿದ್ದೀರಿ ಅನ್ನುವಂಥ ವಿಶ್ವಾಸ ನಿಮಗಿದ್ದರೆ ಅದು ಎಲ್ಲಿಂದ?
ಹಾಂ ಸರ್, ಎಸ್ ಸರ್, ಹಾಂ ಸರ್, ಹಾಂ ಸರ್, ಹಾಂ ಸರ್. ಸರ್, ನಾನು ನಾಟಕಗಳು ಮಾಡ್ತಾಯಿದ್ದೆ ಸರ್ ಸ್ಟೇಜ್ ಮೇಲೆ. ರೈಟಿಂಗ್ ವಿಷಯಕ್ಕೆ ಬಂದಾಗ ಸ್ಟೇಜ್ ಮೇಲೆ ನಾಟಕಗಳು ಮಾಡ್ತಾಯಿದ್ದೆ, ಸ್ಕೂಲಲ್ಲೂ ನಾಟಕ ಮಾಡ್ತಾಯಿದ್ದೆ, ಇವನ್ ಆಫೀಸಲ್ಲೂ ನಾಟಕಗಳು ಮಾಡಿಸ್ತಾ ಇದ್ದೆ ನಾನು. ಸೊ ನಾನು ಹೆಂಗಿರೋದು ನಾಟಕಗಳು ಅಂದರೆ, ನನಗೆ ಈ ಚೀಫ್ ಗೆಸ್ಟ್ಗಳು ಬಂದು ಹೋಗ್ತಾರಲ್ಲ ಸರ್, ಯೂಶ್ವಲಿ ಏನು ಮಾಡ್ತಾರೆ ಅಂದರೆ ಟಾಪ್ ಚೀಫ್ ಗೆಸ್ಟ್ ಬರ್ತಾರೆ, ಅವ್ರು ಸೆಲೆಕ್ಟೆಡ್ ಪ್ರೋಗ್ರಾಮ್ಸ್ ಇರುತ್ತೆ, 3-4 ಪ್ರೋಗ್ರಾಮ್ ಇರುತ್ತೆ, ಅದಾದಮೇಲೆ ಹೋಗ್ಬಿಡ್ತಾರೆ ಅವ್ರು. ಆಮೇಲೆ ನಮ್ಮದೆಲ್ಲ ಹುಡುಗರದೆಲ್ಲ ಮೋಜು ಮಸ್ತಿ ಸಾಂಗ್ಸ್ ಎಲ್ಲ ಬರುತ್ತಲ್ಲ, ಸೊ ಯಾವಾಗೂ ನಂದು ಟಾಪ್ 3 ಇರುತ್ತಲ್ಲ ಸರ್, ಸೆಲೆಕ್ಟ್ ಮಾಡಿರುತ್ತಲ್ಲ, ಅದು ಪ್ರೋಗ್ರಾಮಲ್ಲಿ ನಂದು ಸ್ಕಿಟ್ಸ್ ಎಲ್ಲ ಇರ್ತಾಯಿತ್ತು ಸರ್. ಸೊ ಅಲ್ಲಿ ನನಗೆ ಪಾತ್ರಗಳದ್ದು ಹೇಗೆ ಜೋಡಣೆ, ಹೆಂಗೆ ಜನ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದೊಂದು ಇತ್ತು ಸರ್. ಸೊ ನಾನು ಹೇಳಿದಲ್ಲ, ಈ ಒಂದು ರಾ ಐಡಿಯಾನ ಶಶಿಕಾಂತ್ ಸರ್ ಗಡಿಗೆ ಬಂದಾಗ ನಾನು ಟ್ಯೂನ್ ಆದೆ ಸರ್. ಸೊ ಹಿಂಗೆ ಒಂದು ಸ್ಕ್ರೀನ್ ಅವರು ಫಿಲಮ್ದು ವರ್ಕ್ ಮಾಡಿದಾಗ ಸ್ಕ್ರೀನ್ ಪ್ಲೇ ಪ್ಯಾಟರ್ನ್ ಆಗಲಿ, ಸಿನಿಮಾ ಗ್ರಾಮರ್ ಏನಿದೆ ಅದು ಅರ್ಥ ಆಗಿದ್ದು ನನಗೆ ಶಶಿಕಾಂತ್ ಸರ್ ಹತ್ರ ಬಂದಾಗ ಸರ್.
ನಾನು ಅವ್ರಿಗೆ ಹೇಳ್ತಿದ್ದೆ ಯಾವಾಗಲೂ, ಒಂದು ಮೆಟಫರ್ ಆಗಿ ಹೇಳಬೇಕಾದ್ರೂ, ಒಂದು ಮರ ಕಡಿಬೇಕಾದ್ರೆ ನೀನು 8 ಅವರ್ ನಿನ್ನ ಕೊಡ್ಲಿನ ಶಾರ್ಪ್ ಮಾಡಿದರೆ ಮಾತ್ರ 2 ಅವರಲ್ಲಿ ಕಡಿಬೋದು. ನೀನು 2 ಅವರ್ ನಿನ್ನ ಕೊಡ್ಲಿನ ಶಾರ್ಪ್ ಮಾಡಿದ್ರೆ 8 ಗಂಟೆ ನೀನು ತಗೋಬೇಕಾಗತ್ತೆ ಮರನ ಕಡಿಯೋದು. ಮರ ಕಡಿಯೋದು ನಿಷೇಧ ಆದ್ರೂ ಒಂದು ಎಕ್ಸಾಂಪಲ್ ಆಗಿ ನಾನು ಹೇಳಿದ್ದು ಅವರಿಗೆ. ಆ ಒಂದು ಮಾತು ಅವ್ರಿಗೆ ಭಾಳ ಮನಸ್ಸಲ್ಲಿ ಕೂತ್ಬಿಟ್ಟಿತ್ತು. ನಾನು ಹೇಳಿದೆ, ಎಷ್ಟು ಪ್ರಿಪ್ರೇಷನ್ ಪ್ರೀ ಪ್ರೊಡಕ್ಷನಲ್ಲಿ ಮಾಡ್ತಿರೋ ಅದು ನಿಮಗೆ ಶಕ್ತಿಯಾಗಿ ಬರುತ್ತೆ ಅಂತ.
ನಾನೊಂದು ಸೀನ್ ಇತ್ತು ಸರ್ಗೆ ತೋರಿಸ್ದೆ. ಈಗ ಕನಕಪುರ ಸೈಡಲ್ಲಿ ರೇಷ್ಮೆ ಬೆಳೆ ಜಾಸ್ತಿ ಸರ್. ಸೊ ರೇಷ್ಮೆಲಿ ತುಂಬ ಜನ ಜೀವನ ನೋಡ್ಕೊತಾ ಇದ್ದಾರೆ ಅಲ್ಲಿ. ಸೊ ಆ ರೇಷ್ಮೆ ಬಿಟ್ಟು ನಿಧಿಗೆ ಹೋಗ್ತಾರೆ ಜನ. ಸೊ ಆ ಮೆಟಫರ್ ತೋರಿಸಿದೆ ಸರ್ಗೆ, ನಾನು ತೋರಿಸಿದೆ ಸರ್ ಈ ಸೀನಲ್ಲಿ ಮೆಟಫರ್ ಹಾಕಿದ್ದೀನಿ ಸರ್. ಸರ್ ಹಿಂಗೆ ಟ್ಯಾಪ್ ಮಾಡೋದು. ಸೊ ನನಗಲ್ಲೇ ಒಂದು ಸಾರ್ಥಕತೆ.
ಅದೇ ನಮ್ಮಲ್ಲಿ ಕಣ್ಣೆ ಎದುರಿರುವ ನಿಧಿ ಬೇಡ ಜನಕ್ಕೆ,
ನಿಧಿ ಬೇಡ ಜನಕ್ಕೆ ಯಾವಾಗ
ಅದು ಭಾಳ ಚೆನ್ನಾಗಿ ಮಾಡಿದ್ದ.
ಆತ್ಮೀಯವಾದ
ಅಂದರೆ ಈ ಮುಂದೆ ಸಿಲ್ಕ್ ಇರೋ ವರ್ಮ್ದು ಒಂದು ಇದಿದೆಯಲ್ಲ, ರೇಷ್ಮೆ ಹುಳುದು ಇದು, ಆ ಬುಟ್ಟಿ ಆ ಥರ ತುಂಬಿ ಒಬ್ಬ ಮಾತ್ರ ಅದರಲ್ಲಿ ಈ ಥರ ಕೆಲಸ ಮಾಡ್ತಾರೆ, ಎಲ್ಲರೂ ನಿಧಿಗೋಸ್ಕರ ಓಡ್ತಿರೋದು ಒಂದು ಶಾರ್ಟ್ ಇದೆ.
ರೇಷ್ಮೆ ರಾಶಿ.
ಇದನ್ನ ಫೋರ್ಗ್ರೌಂಡಲ್ಲಿಟ್ಟು ಅವರೆಲ್ಲ ಓಡ್ತಿರೋದು ನೋಡಿ ನನಗೆ ಭಾಳ ಒಂದಾಯಿತು, ಇಂಥ ಎಷ್ಟು ವಿಷಯ ಇದೆ ನಮ್ಮ ದೇಶದಲ್ಲಿ, ಅದನ್ನು ಬಿಟ್ಟು ಎಲ್ಲರೂ ಬೇರೆ ಕಡೆ ಓಡ್ತಿರೋದು ಅಂತ.
ಇರುವುದೆಲ್ಲವೂ ಬಿಟ್ಟು ಇರದಿರುವುದಲ್ಲ.
So the grass is greener on the other side ಅಂತಾರಲ್ಲ, ಆ ಥರ ಇರೋ ಸೊತ್ತನ್ನ ಬಿಟ್ಟು ಪರ ಆಸ್ತಿಗೆ ಓಡುವಂಥ ಒಂದು. ಹ್ಮ್ ಹ್ಮ್
ಅದನ್ನೇ ಸುಪ್ರೀಂ ಕೋರ್ಟ್ ಹೇಳಿದ್ದು, ದುಡಿದು ತಿನ್ನಬೇಕು ಅಂತ ಈಗಿನ ಜನಕ್ಕೆ
ಹೌದು ಸರ್,
ಹಾ,
ನೀವು ಮನಸ್ಸನ್ನ ಹುರಿಗೊಳಿಸ್ತಾ ಇಲ್ಲ,
ಹೌದು ಹೌದು
ಸೋಂಬೇರಿಗಳನ್ನು ಮಾಡ್ತಾ ಇದ್ದಾರೆ.
ಸೋಂಬೇರಿಗಳಾಗಿ ಹೊಡೆದು ಬಡಿದು ತಿನ್ನುವ ತಲೆಮಾರನ್ನ ಹುಟ್ಟು ಹಾಕ್ತಾ ಇದ್ದೀರಿ.
ಹೌದು ಸರ್.
ಜಾಸ್ತಿ ಆಗ್ತಿದೆಯಲ್ಲ ಸರ್ ಈಗ ಬೆಂಗಳೂರಲ್ಲಿ ಅಪರಾಧಗಳು,
ಸರಿ, ಇನ್ನೊಂದು ಏನಾಗುತ್ತೆ ಅಂದರೆ ಸರ್,
ಕಂಡು ಕಂಡಲ್ಲಿ ಕಳ್ತನ.
ಕಂಡು ಕಂಡಲ್ಲಿ ಕಳ್ತನ ಆಗ್ತಿದೆಯಲ್ಲ ಸರ್.
ನಿನ್ನೆ ನೋಡಿ, ಒಬ್ಬ ಲವರು, ಅವನು ಲವರು ಅಂದ್ರೆ Instagram ಪರಿಚಯ ಆದಂಥ ಹುಡುಗ, ಅವಳನ್ನ ಮಾತಾಡಿಸ್ಲಿಕ್ಕೆ ಅಂತ ಬಂದವನು ಅವಳ ಕುತ್ತನ್ ಇದನ್ನ ಸೀಳಿ ಚೈನನ್ನ ತಗೊಂಡು
ಹಾಂ ಹ್ಞೂ ಸರ್.
ಹೌದು
ಯಾಕೆಂದರೆ ಇವತ್ತು ಸೋಂಬೇರಿಗಳಾಗ್ಬಿಟ್ಟವ್ರೆ ಸರ್. ದುಡ್ದು ಬದುಕಬೇಕು ಅನ್ನೋ ಪರಿಜ್ಞಾನ ಹೊರಟೋಗಿದೆ. ಸುಲಭವಾಗಿ ಗಳಿಸ್ಬೇಕು, ಸುಲಭವಾಗಿ ಮಜಾ ಮಾಡಬೇಕು, ಇದು ಸರ್ಕಾರ ಕಲಿಸ್ತಾ ಇದೆ. ತಪ್ಪು ಸರ್.
ಸರ್, ಇನ್ನೊಂದು ಏನಾಗಿದೆ ಅಂದರೆ ಸರ್, ಈಗ ನಾವು ನನ್ನ ಜೊತೆ ಕೆಲಸ ಮಾಡ್ತಾರಲ್ಲ ಸರ್, ಈಗ ಊರಿಗೆ ಹೋಗಿ ಬರ್ತೀವಲ್ಲ ಸರ್, ನಾವು ನಮ್ಮನ್ನು ಚೇಂಜ್ ಮಾಡೋ ಥರ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಆಗಿಬಿಡುತ್ತೆ ಸರ್. ಈಗ ನಾನು ಬೆಳಗ್ಗೆ ಎದ್ದು ಅಷ್ಟೆಲ್ಲ ಕಷ್ಟಪಟ್ಟು ಮಾಡೋ ಬದಲು ಇಲ್ಲಿ ಎಷ್ಟು ಸಿಂಪಲಾಗಿ ಲೈಫ್ ಲೀಡ್ ಮಾಡ್ಬೋದಲ್ಲ ಅನ್ನೋದು ಒಂದು ತೋರಿಸುತ್ತೆ ನಮಗೆ.
ಹಾಂ
ಸೊ ನಮ್ಮನ್ನು ಅಡ್ದಾರಿಗೆ ಹೋಗೋ ಥರ ಆಗುತ್ತೆ. ಸೊ ಅದನ್ನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ ಸರ್ ಈ ಸಿನಿಮಾ. ಅದೊಂದು ಕ್ಯಾರೆಕ್ಟರ್ ಇದೆ. ಸಾಫ್ಟ್ವೇರ್ ಇಂಜಿನಿಯರ್ ಹಳ್ಳಿಗೆ ಬಂದು ಹೋಗ್ತಾ ಇರ್ತಾನೆ, ಅವನಿಗಾಗೋ ಚೇಂಜಸ್ಸು
ಒಂದು ಒಂದು ಒಳ್ಳೆಯ ಕಚ್ಚುಗುಳಿ ಉಡ್ತಾ ಇಡ್ತಾ ಇಡ್ತಾ ಏನೋ ಬದುಕಿಗೆ ಒಂದು ಒಂದು ಹಂತದಲ್ಲಿ ಒಂದು ಮನಸ್ಸಿಗೂ ಒಂದಿಷ್ಟು ಮುಟ್ಟುವ ಹಾಗೆ, ಹೃದಯಕ್ಕೂ ಮುಟ್ಟುವ ಹಾಗೆ, ರಂಜನೆಯನ್ನೂ ಕೊಡುವ ಹಾಗೆ, ಎಲ್ಲವೂ ಅಲ್ಲಿ ಸಿದ್ಧಿಸಿದೆಯಾ ಹೇಗೆ?
ಖಂಡಿತ ಸರ್. ಮುಟ್ಟೋ ಹಾಗೆ ಹಾಸ್ಯ ಇದೆ, ಕೊಡ್ತಿದ್ದೀವಿ ಸರ್. ಎಸ್ ಎಸ್ ಸಿಗಿದೆ. ಕಾಮಿಡಿ ಅಂತೂ ಲೈಕ್ ನಾನು ಹೇಳಿದಲ್ಲ ಸರ್, ಲಾಸ್ಟ್ ಒಂದು 15 ನಿಮಿಷ ಒಂದು ಸ್ವಲ್ಪ ಹೃದಯನ ಹಿಂಗೆ ಗೆಲ್ತೀನಿ ಸರ್. ಅದು ಬಿಟ್ಟು ಇನ್ನು ಮಿಕ್ಕಿದ ಸಿನಿಮಾ ಹ್ಯೂಮರಸ್ ಆಗಿ ಕಮರ್ಷಿಯಲ್ ಆಗಿ
ಒಂದು ಹುಡುಗಿಯ ಸುತ್ತ ಒಂದಿಷ್ಟು ಜನ ಸೇರ್ತಾರೆ ಅನ್ನುವ ಹಾಗೆ ಇದೆ ನಿಮ್ಮ ಟ್ರೈಲರ್.
ಆ ಥರ ಹೋಗುತ್ತೆ ಸರ್. ಈಗ ಹೆಂಗೆ ದ್ರೌಪದಿ, ಮಹಾಭಾರತ, ರಾಮಾಯಣ ನಾನು ಓಪನ್ ಆಗಿ ಹೇಳ್ಬೋದು ಸರ್. ಈಗ ನಾನು ಹೇಳ್ಬೋದು ಸ್ಕ್ರೀನ್ ಪ್ಲೇ ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ.
ನನ್ನ ಜೀವನದ ಪ್ರತಿ ಕ್ಷಣ ಕ್ಷಣನೂ ನಿನ್ನೆ ಪ್ರೀತಿ ಮಾಡ್ತೀನಿ.
3 ಎಕರೆ ತ್ವಾಟ ನಿಂಗೆ ಬರ್ಕೊಡ್ತೀನಿ.
ನೀವುಗಳೆಲ್ಲ ತಗ್ಲಾಕೊಳ್ಳೋ ಅಂಥದ್ದು ಏನ್ ಮಾಡಿದ್ರಿ ಅಂತ.
ಒಂದು ಮಹಾಭಾರತ ರಾಮಾಯಣ ಸೆಟಪ್ಪು. ಸೊ ಈಗ ನಮ್ಮ ಸರ್ ಏನಿದ್ದಾರೆ, ದ್ರೋಣಾಚಾರ್ಯ ಹತ್ರ ನಾಟಕದ ಮೇಷ್ಟ್ರಾಗಿರ್ತಾರೆ ಊರಲ್ಲಿ. ಸೊ ಇವರು ಕಣ್ಣು ಕಾಣದಿರೋ ಗೌಡ್ರು. ಸೊ ಕಣ್ಣು ಕಾಣದಿರೋ ಗೌಡ್ರು ಇವ್ರಿಗೊಂದು ಹಿನ್ನೆಲೆ ಇದೆ, ಇವ್ರು ಏನಕ್ಕೆ ಕಣ್ಣು ಹೋಗುತ್ತೆ ಅನ್ನೋದು ಹಿನ್ನೆಲೆ ಇದೆ. ಸೊ ಅದೆಲ್ಲ ಸರ್ ಮೂರು ಸಿನಿಮಾ ಮಾಡಿ
ಮೂರು ಸಿನಿಮಾ ಮಾಡಿದಾರಲ್ಲ, ಮೂರು ಸಿನಿಮಾ ಮಾಡಿದ್ದಾರೆ.
ಮೂರು ಸಿನಿಮಾನು ಪದೇ ಪದೇ ನೋಡಿ.
ಕಣ್ಣು
ನೋಡಿ.
ಕಣ್ಣು.
ಇಲ್ಲ, ಇವರ ಒಂದು ಜಸ್ಟಿಫಿಕೇಶನ್ ಕೊಡಬೇಕಲ್ಲ ಸರ್, ಇವ್ರ ಕಣ್ಣೇನಕ್ಕೆ ಹೋಗಿದೆ ಅಂತ, ಅದಕ್ಕೂ ಒಂದು ಹಾಸ್ಯದ ಹಿನ್ನೆಲೆ ಇದೆ. ಸೊ ಹಾಗಾಗಿ ಕಾಮಿಕಲಾಗಿ ಹೋಗುತ್ತೆ ಸರ್ ಫಿಲಮ್ ಪೂರ್ತಿ. ಆಮೇಲೆ ನಮ್ಮ IPL ವಿಚಾರಗಳು ಬರುತ್ತೆ, ಈಗ ಏನು ಬೆಟ್ಟಿಂಗ್ ಮಾಡ್ತಾರೆ ಅದನ್ನೊಂದಷ್ಟು ಕಾಮಿಕಲಾಗಿ ಹೋಗುತ್ತೆ. ಬಟ್ ಕಾಮಿಕಲಾಗಿ ಹೋಗ್ತಾ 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 ಸಿನಿಮಾ ಒಂದು ಕಡೆ ಸೀರಿಯಸ್ ಆಗುತ್ತೆ. ಓಕೆ, ವಾಸ್ತವವಾಗಿ ಬರ್ತೀವಿ. ಸೊ ಆ ಪ್ರಯತ್ನ ಇದೆ ಸರ್. ಸೊ ನಾನು ಪ್ರಯತ್ನ ಪಟ್ಟಿದ್ದೀನಿ, ಜನ ಅದನ್ನು ಖುಷಿ ಪಡಬೇಕು ಸರ್.
ಒಂದು ವಿಷಯ ನಾನು ಹೇಳಬೇಕು, ಇಲ್ಲಿ ಪವನ್ ಅವರು ಶ್ರೀಕೃಷ್ಣನ ಪಾತ್ರ ಮಾಡಿದ್ದಾರೆ, ನಿಮಗೆ ಗೊತ್ತಿರ್ಬೋದು, ಮಜಾ ಟಾಕೀಸ್ ಪವನ್ ಅವರು ನನಗೆ ಒಂದು ಹಳೆ ಸ್ನೇಹಿತರೆ.
ಮಜಾ ಟಾಕೀಸ್
ಸಿನಿಮಾ ಮಾಡಬೇಕಾದ್ರೆ ಅವರನ್ನು ನೋಡಿ ಭಾಳ ಖುಷಿಪಟ್ಟೆ. ಒಬ್ಬ ಸ್ನೇಹಿತ ಬಂದು ಒಂದು ದೇವ್ರ ಪಾತ್ರ ಮಾಡ್ತಾಯಿದ್ದಾರೆ. ನಾನು ಹೇಳಿದೆ, ಒಂದು ಸಿಂಬಾಲಿಕ್ ಆಗಿ ನಾನೊಂದು ಫೋಟೋ ತೆಗೋಗ್ಬೇಕು ಪವನ್, ಈ ಕಾಂಪೌಂಡ್ ಮೇಲೆ ದಯವಿಟ್ಟು ನಿಂತ್ಕೊಳ್ಳಿ ಅನ್ನೋ. ಯಾಕೆ ಸರ್ ಅಂದರು. ನಿಂತ್ಕೊಳ್ಳಿ ನೀವು ಅಂದರು. ನಾನು ಆ ಕಾಂಪೌಂಡ್ ಮೇಲೆ ಅವ್ರು ದೇವರಾಗಿ ನಿಂತಾಗ ನಾನು ಹೋಗಿ ಅವ್ರನ್ನ ಹೊರಗೆ ಥರ ಅವರು ನನ್ನ ಶೋಲ್ಡರ್ ಮೇಲೆ ನಿಂತಾಗೆ ಅದೊಂದು ಫೋಟೋ ತೆಗೊಂಡು ನಾನು ಫೇಸ್ಬುಕ್ಕಲ್ಲಿ ಹಾಕಿದ್ದೆ. ಇದು ನಾನು ಯಾವಾಗಲೂ ಹೇಳೋದು ನಿಜ, ಇದು ನಮ್ಮ ಹೆಗಲ ಮೇಲೆ ದೇವರಿದ್ದರೆ ಇನ್ನು ಹೆದರಿಕೆ ಬೇಡ ಅಂತ ಒಂದು ನಂಬಿಕೆ ನಂದು. ಆ ಒಂದು ಇಮ್ಯಾಜಿನೇಷನ್ಗೆ ಅವತ್ತು ನನಗೊಂದು ಆ ಫೋಟೋಗ್ರಾಫ್ ಸಿಕ್ತು. ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ, ಭಾಳ ತುಂಬ ಚೆನ್ನಾಗಿ ಕಾಣುತ್ತೆ, ಹೇಗೆ ಮಾಡಿದ್ರಿ ಇದು ಅಂತ ಎಷ್ಟೋ ಜನ ಕೇಳಿದರು. ಬಟ್ ಅದೊಂದು ಆಪರ್ಚುನಿಟಿ ಸಿಕ್ತು. ಯಾಕೆ ಪವನ್ ಅವ್ರ ಬಗ್ಗೆ ಮಾತಾಡ್ತೀನಿ ಅಂತಂದರೆ, ಅವರೊಂದು ಅದ್ಭುತ ಒಂದು ಪ್ರತಿಭೆ ನಮ್ಮ ಇಂಡಸ್ಟ್ರಿಯಲ್ಲಿರೋದು, ಅಂಡರ್ ಯುಟಿಲೈಸ್ಡ್ ಆ್ಯಕ್ಟರ್ ಅಂತ ಹೇಳ್ಬೋದು. ಆ ಲಾಸ್ಟ್ ಸೀನ್ ಒಂದು ಮಾಡಿರೋದು ನನಗೆ ಶೂಟಿಂಗ್ ಟೈಮಲ್ಲೇ ಒಂದು ಬೇರೆ ರೀತಿಯಾದ ರೋಮಾಂಚನ ಆಯಿತು. ಅವರು ಎಕ್ಸ್ಪ್ಲೇನ್ ಮಾಡಿಕೊಂಡು ಆ ರಾತ್ರಿ ಕಲ್ಲಲ್ಲಿ ಅವ್ರನ್ನ ಕಟ್ಟಾಕಿ ಅವ್ರು ಮಾತಾಡ್ತಾ ಇರಬೇಕಾದ್ರೆ ಆ ಕೃಷ್ಣನ ಒಂದು ರೂಪ ತಗೊಂಡಿರೋರು ಮಾತಾಡ್ತಾ ಇರೋ ಒಂದು ಮಾತುಗಳನ್ನು ಕೇಳಿಸ್ಕೊಂಡು ಅವತ್ತೇ ನನಗೊಂದು ಸ್ವಲ್ಪ ರೋಮಾಂಚನ ಆಯಿತು.
ಆ ರಾತ್ರಿ ಎಪಿಸೋಡ್
ಬಟ್ ಅದೇ ಸೀನನ್ನು ನಾನು ಸಿನಿಮಾದಲ್ಲಿ ನೋಡಿದಾಗ ನಾನು ನಿಜವಾಗ್ಲೂ ಮನೆಗೆ ಹೋಗಿ ಅತ್ತಿದ್ದೀನಿ. ಇಲ್ಲೂ ನನಗೆ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ನಾನು ಯೂಶ್ವಲಿ ಯಾರ ಮುಂದೆನೂ ಅಳಲ್ಲ ಅಷ್ಟು ಈಸಿಯಾಗಿ. ಬಟ್ ಮನೆಗೆ ಹೋಗಿ ನಾನು ಕಣ್ಣು ಒರೆಸ್ಕೊಂಡು ಒರೆಸ್ಕೊಂಡು, ಯಾಕಂದರೆ ಅದು ಅಷ್ಟು ಟಚಿಂಗ್ ಆಗಿತ್ತು. ಇವಾಗಲೂ ನನಗೆ ಒಂದು ರೋಮಾಂಚನ ಆಗ್ತಾಯಿದೆ, ನನ್ನ ಇದು ಕಣ್ಣಲ್ಲಿ ನೀರು ತುಂಬ್ತಾ ಇದೆ. ಬಟ್ ಇದು ಫ್ಯಾಕ್ಟ್. ಈ ಸಿನಿಮಾ ಕೊಡುವಂಥ ಒಂದು ಮೆಸೇಜ್ ಇದೆಯಲ್ಲ, ಇದನ್ನು ನಾನು ನಮ್ಮ ಶಂಕರ್ನಾಗ್ ಅವ್ರು ಮಾಡಿದಂಥ ಒಂದು ಮುತ್ತಿನ ಕಥೆಯಲ್ಲಿ ನೋಡಿದ್ದೀನಿ. ಒಂದು ಮುತ್ತಿನ ಹಿಂದೆ ಬಿದ್ದಂಥ ಒಂದು ಆಸೆ, ಅದರಿಂದ ಎಷ್ಟೋ ಜನರ ಲೈಫಲ್ಲಿ ತೊಂದರೆಗೆ ಅದು ಇದಾಗುತ್ತೆ ಅಂತ. ಆಮೇಲೆ ಅದನ್ನ ಎತ್ತಿ ಅಣ್ಣವರು ನೀರಿಗೆ ಎಸ್ದಾಗಲೂ ಅದು ಪುನಃ ವಾಪಸ್ ಬರುತ್ತೆ ತಿರ್ಗಾ ಪ್ರಾಬ್ಲಮ್. ಅಂದರೆ ಆಸೆ ಅನ್ನೋದು ಯಾವತ್ತೂ ತೀರೋಲ್ಲ, ಅದು ಯಾವತ್ತಿಗೂ ಶಾಶ್ವತ.
ಇರೋದು.
ಅದರಿಂದ ಓಡ್ತಾ ಇರೋರು ಡಿಸೈಡ್ ಮಾಡಬೇಕು, ನಾನು ಓಡ್ತಿರೋ ಕಡೆ ಸರಿ ಇದೆಯಾ ಇಲ್ವೋ ಅಂತ. ಅದನ್ನು ಭಗವಂತ ಬಂದು ಹೇಳ್ತಾನೆ. ಒಂದು ರೀತಿಯಲ್ಲಿ ನಾನು ಕತೆ ಹೇಳಿದ್ದೀನಿ ಅಂದ್ಕೊಂಡಿದ್ದೀನಿ, ಬಟ್ ಅದನ್ನು ಯಾವ ರೀತಿ ಅವನು ಜನರ ಮನಸ್ಸಿಗೆ ನಾಟೋ ಹಾಗೆ ಹೇಳ್ತಾನೆ ಅನ್ನೋದನ್ನೇ ಆ ಸಿನಿಮಾದಲ್ಲಿ ತೋರಿಸಿ.
ಸರ್, ಇವಾಗ ಧೈರ್ಯವಾಗಿ ನಾವೇನೇ ಕೇಳ್ತಾ ಇದ್ದೀವಿ ಕತೆ ಅಂದರೆ ಸರ್, ನಿಮಗೆ ವಿಜುವಲಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇದೆ ಸರ್. ನಾವು ಧೈರ್ಯವಾಗಿ ಕತೆ ಹೇಳ್ತಾ ಇದ್ದೀವಿ, ಹಿಂಗಿದೆ ಕತೆ ಅಂತ. ಬಟ್ ನೀವು ವಿಜುವಲಿ ನೋಡಬೇಕಾದ್ರೆ ಅದು ಪ್ರೆಸೆಂಟೇಷನೇ ಬೇರೆ ಥರ ಇದೆ. ನೀವು ಕಂಪ್ಲೀಟ್ಲಿ ನೀವು ಇದೆಲ್ಲ ನಾವೇ ಮಾತಾಡಿದೆಲ್ಲ ಮರ್ತಿ ಸಿನಿಮಾನ ಎಂಜಾಯ್ ಮಾಡೋ ಒಂದು ಕೆಪಾಸಿಟಿ ಇದೆ ಸರ್. ಹಾಗಾಗಿ ನಾವು ಸ್ಟ್ರಾಂಗಾಗಿ ನಾವು ಕತೆನೇ ಬಿಡ್ತಾ ಇದ್ದೀವಿ. ಆ್ಯಕ್ಚುಲಿ ಟ್ರೈಲರ್ ಮುಖಾಂತರ ಬಿಡ್ತೀವಿ, ಮಾತಲ್ಲಿ ಬಿಡ್ತಾ ಇದ್ದೀವಿ. ಪವನ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ಸರ್, ಅದು ಸರ್ ಹೇಳ್ದಂಗೆ ಲಾಸ್ಟಲ್ಲಿ 1.5 ಪೇಜ್ ಡೈಲಾಗ್ ಇತ್ತು sir. So has to take, so ಒಂದು 5 ನಿಮಿಷ ಟೈಮ್ ಕೊಡು ಅಂದ್ಬಿಟ್ಟು ಆಮೇಲೆ ಬಂದು ಒಂದಿಷ್ಟು ಕರೆಕ್ಷನ್ ಮಾಡ್ಕೊತೀನಿ ನಾನು ಅಂತಂದರು. ಆಯ್ತು ಸರ್, ಕರೆಕ್ಷನ್ ಮಾಡ್ಕೊತೀನಿ, ಒಂದೇ ಟೇಕಲ್ಲಿ ನಾನು ಹೋಗ್ತೀನಿ, ನಿಮಗೆ ಓಕೆನಾ ಅಂತಂದರು ಸರ್. ಒಂದೇ ಟೇಕಲ್ಲೇ ಹೊಡೆದು ಬಿಸಾಕ್ಬಿಟ್ರು ಸರ್. ಸೊ ಅಷ್ಟು ಅಂದರೆ ಅವ್ರು ಅದು ಬರೋಕ್ಕಿಂತ ಮುಂಚೆ ಪ್ರಿಪ್ರೇಷನ್ಸ್ ಹಂಗಿರುತ್ತೆ. ಟೇಕಿಗೆ ಬರೋಕ್ಕಿಂತ ಅವರೆಲ್ಲ ರೀಲಿಗೆ ಕೆಲಸ ಮಾಡಿದ್ರು. ರೀಲ್ಸ್ಗೆ ಇದು ಸಿನಿಮಾ ಇದು ರೀಲ್ ಇತ್ತಲ್ಲ ಸರ್, ಅನಲಾಗ್ ಇದ್ದಾಗ ಕೆಲಸ ಮಾಡಿದಂಥ ಆರ್ಟಿಸ್ಟ್ಗಳು. ಸೊ ಅವ್ರಿಗೆ ಟೈಮ್ದೆಲ್ಲ ಗೊತ್ತಿರುತ್ತೆ ಏನು ಅಂತ. ಡಿಜಿಟಲ್ ಆದರೂ ಅವ್ರು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಒಂದೇ ಟೇಕಲ್ಲೇ ಮಾಡಬೇಕು ಅನ್ನೋ ಥರದಲ್ಲಿ ಬಂದು ಪರ್ಫಾರ್ಮೆನ್ಸ್ ಮಾಡಿದ್ರು ಸರ್.
ಬಟ್ ಅದನ್ನ ಫೀಲ್ ಮಾಡ್ಕೊಂಡು ಮಾಡಿದ್ರು ಅವರು.
ಫೀಲ್ ಮಾಡ್ಕೊಂಡು ಅವರು ಎಮೋಷ್ನಲಿ.
ಭಾಳ ಫೀಲ್ ಮಾಡಿ ಮಾಡಿದ್ರು. ಆದರೆ ಅದರ ಕಾಂಟೆಂಟ್ ಅಷ್ಟು ಸ್ಟ್ರಾಂಗ್ ಆಗಿತ್ತು. ಅವ್ರು ಅದನ್ನು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಅಂತ ತಿಳ್ಕೊಂಡು ಹೇಳಿದಂಥ ವಿಷಯ. ನನ್ಗೆ ಗೊತ್ತಿದೆಯೋ ಇಲ್ವೋ, ಎಷ್ಟೋ ಟೆಕ್ನಿಷಿಯನ್ಗಳು ಹತ್ತಿದಾರಲ್ಲಿ ಸ್ಪಾಟಲ್ಲಿ ಅದು ಆ ಡೈಲಾಗ್ ಅವ್ರು ಹೇಳಬೇಕಾದ್ರೆ.
ಹೌದು,
ಹಾಗೇನೆ ಇನ್ನು ಮಿಕ್ಕ ಆ್ಯಕ್ಟರ್ಸ್ ಇರೋ ಗುರು ಇರ್ಬೋದು, ನಮ್ಮ ಇವರು ದರ್ಶನ್ ಇರ್ಬೋದು, ಕೀರ್ತಿ ಇರ್ಬೋದು, ಮತ್ತು ಇವರು ಲಾಯರ್
ದರ್ಶನ್, ಹಂಪ.
ಹಂಪ.
ಹಂಪ ಅವರು, ಎಲ್ಲರೂ ಅದಕ್ಕೆ ಬೇಕಾದಂಥ ಒಂದು ಎಷ್ಟು ಒಂದು balanced performance, over board performance ಇಲ್ಲದೆ ಬ್ಯಾಲೆನ್ಸ್ಡ್ ಪರ್ಫಾರ್ಮೆನ್ಸ್, ಮತ್ತು ಹಳ್ಳಿಯಲ್ಲಿರೋ ಬುದ್ಧಿಶಕ್ತಿ ಎಷ್ಟಿದೆ ಅದೇ ರೀತಿಯಾದ ಅವರ ಬಿಹೇವಿಯರ್ಗಳು, ಮೂಢನಂಬಿಕೆಗಳು, ಅತಿ ಆಸೆಗಳು, ಇದನ್ನೆಲ್ಲವು. ಆಮೇಲೆ ಸೂಪರ್ಸ್ಟಿಷನ್ ಅದ್ರ ಮಧ್ಯೆ. ಇನ್ನು ಮಂತ್ರವಾದಿ ಬಂದು ಹೇಳುವಾಗ ಕೆಲವರು ಮಂತ್ರವಾದಿನ ನಂಬೋದು, ಕೆಲವರು ಮೇಷ್ಟ್ರನ್ನ ನಂಬೋದು. ಅಂದರೆ ನಾಟಕದ ಮೇಷ್ಟ್ರನ್ನ, ಅವನು ಸ್ವಲ್ಪ ಓದಿರೋನು, ಅವನು ಹೇಳಿದ್ದೇ ಸರಿ ಅಂತ ನಂಬೋರು ಕೆಲವರು. ಸೊ ಈ ಪರ ವಿರುದ್ಧ ಹಳ್ಳಿಯ ಒಳಗಡೆ ಇರುವಂಥ ಒಂದು ಪಾಲಿಟಿಕ್ಸ್ನ ಎತ್ತಿ ತೋರಿಸುವಂಥ ವಿಷಯ. ಆ ಪಾಲಿಟಿಕ್ಸ್ ಮಧ್ಯೆ ದೇವರು ಯಾವ ರೀತಿ ತಂದು ಇವ್ರಿಗೆಲ್ಲ ಒಂದು ದಾರಿ ತೋರಿಸ್ತಾರೆ, ಆ ದಾರಿ ತೋರಿಸುವಂಥ ರೀತಿ ಯಾವುದು ಅನ್ನೋದೇ ಆ ಕ್ಲೈಮ್ಯಾಕ್ಸ್ದು ಒಂದು ಹೈಲೈಟ್ ಈ ಸಿನಿಮಾದು. ಅಫ್ಕೋರ್ಸ್ ಅವರು ಮಾಡಿರೋ ಪ್ರಯತ್ನಕ್ಕೆ ನನ್ನ ಫೀಲಿಂಗ್ ಏನಂತಂದರೆ, ಇದನ್ನು ಒಂದು ಹೊಸ ರೀತಿಯಾದ ಸಿನಿಮಾ ಅಂತ ಅಕ್ಸೆಪ್ಟ್ ಮಾಡ್ತಾರೆ ಜನ ಅಂತ ನಂಬಿಕೆ ಇದೆ ನನಗೆ.
Narayana Narayana.
ಹೌದು narayan.
ಸರ್, ಆಮೇಲೆ ನಮ್ಮ ಹುಡುಗರು ದರ್ಶನ್ನು, ಗುರು ಕೀರ್ತಿ, ಹಂಪ ಎಲ್ಲ ಇದ್ದಾರಲ್ಲ ಸರ್. ಸೊ ನನಗೊಂದು ಟೀಮ್ ಅಂತ ರೆಡಿ ಆಯಿತು ಸರ್. ಸೊ ನಾವು ಒಂದು ವರ್ಕ್ಶಾಪ್ ಮಾಡ್ತೀವಿ. ವರ್ಕ್ಶಾಪ್ ಮಾಡಿದಾಗ ನನಗೆ ಗೊತ್ತಾಗುತ್ತೆ sir, each and everybody has their strengths and weakness ಅಂತ ಗೊತ್ತಾಗುತ್ತೆ. ಅದು ತಕ್ಕನಂಗೆ ನಾನು ಸ್ಕ್ರಿಪ್ಟ್ ಮಾಡಿಫಿಕೇಷನ್ ಮಾಡಿಕೊಂಡೆ. ಅಂದರೆ ಇವ್ನಿಗೆ ಈ ಡೈಲಾಗ್ ಕೊಟ್ಟರೆ ಇವ್ನು ಚೆನ್ನಾಗಿ ಹೇಳ್ತಾನೆ, ಇವ್ನಿಗೆ ಈ ಡೈಲಾಗ್ ಕೊಟ್ಟರೆ ಚೆನ್ನಾಗಿ ಹೇಳ್ತಾನೆ. ಆ ಮಾಡಿಫಿಕೇಷನ್ಸ್ ಮಾಡಿಕೊಂಡು ಆಲ್ಮೋಸ್ಟ್ ಅವ್ರ ಬಿಹೇವಿಯರ್ಸ್ ಹೇಗಿರುತ್ತೋ ಅದೇ ಥರ ಕ್ಯಾರೆಕ್ಟರ್ನು ನಾನು ಬ್ಲೆಂಡ್ ಮಾಡಿಬಿಟ್ಟು ಬಿಟ್ಟಾಗ ಅದೆಲ್ಲೂ ಓವರ್ ಆ್ಯಕ್ಟಿಂಗ್ ಅಂತ ಅನ್ನಿಸ್ತಲ್ಲ ಸರ್. ಸೊ ಸೆಟಲ್ಡಾಗಿ ಆ ಪರ್ಫಾರ್ಮೆನ್ಸ್ ಬಂದ್ಬಿಟ್ಟಿದೆ ಎಲ್ಲರ ಕಡೆಯಿಂದ. ಸೊ ಆಮೇಲೆ ಆ ನಾಲ್ಕು ಜನಕ್ಕೂ ಸ್ವಲ್ಪ ಜಿದ್ದು ಬಿದ್ದುಬಿಟ್ರು. ಪರ್ಫಾರ್ಮೆನ್ಸ್ ಮಾಡ್ತಾ ಮಾಡ್ತಾ ಅವರು ಅವ್ರವ್ರಿಗೆ ಕಾಂಪಿಟೇಷನ್ ಬಂದ್ಬಿಡ್ತು. ನಾನು ಅವನಿಗಿಂತ ಚೆನ್ನಾಗಿ ಹೇಳ್ಬೇಕು, ನಾನು ಅವನಿಗಿಂತ ಚೆನ್ನಾಗಿ ಹೇಳ್ಬೇಕು. ಅದು ನಮಗೆ ಪಾಸಿಟಿವ್ ಆಗಿ ವರ್ಕ್ ಆಯಿತು ಸರ್. ಸೊ ಆಮೇಲೆ ಡಬ್ಬಿಂಗ್ ವಿಚಾರಕ್ಕೆ ಬಂದಾಗಲೂ ಅಷ್ಟೇ, ನಾನು ಸ್ವಲ್ಪ ಡಬ್ಬಿಂಗ್ ಆರ್ಟಿಸ್ಟ್ಗಳು ಕೇಳಿ ಡಬ್ಬಿಂಗ್ ಮಾಡಿಸೋಣ, ಯಾಕಂದರೆ ಸ್ವಲ್ಪ ಎಲ್ಲೋ ಒಂದು ಕಡೆ ರೀಚ್ ಆಗಲ್ಲೇನೋ ಅಂತ ಭಯ ಆಯಿತು ನನಗೆ. ಬಟ್ ಶಶಿಕಾಂತ್ ಸರ್ ಧೈರ್ಯ ಕೊಟ್ಟರು ನನಗೆ. ಅವ್ರು ಡಬ್ಬಿಂಗ್ ದಿವಸ ಬಂದು, ಇಲ್ಲ ಎಲ್ಲರದ್ದು ರಾ ಆಗಿ ಡಬ್ಬಿಂಗ್ ಆಗಲಿ, ಅವಾಗೆ ಚೆನ್ನಾಗಿ ಬರ್ತದೆ ಕತೆಗೆ.
ಯೂಶ್ವಲಿ ಸಿನಿಮಾ ಅಂದಿದ ತಕ್ಷಣ ಅದು ಒಂದು ರೀತಿಯಾದ ಪ್ಯಾಟರ್ನ್ ಇದೆ, ಎಲ್ಲರೂ ಮಾತಾಡೋದು ಸಿನಿಮಾ ಡೈಲಾಗ್ ಥರನೇ ಅದನ್ನು ಮಾತಾಡೋದು. ನಾನು ಹೇಳಿದೆ ಅದು ಹಳ್ಳಿ ಜನ ಅವ್ರು ಮಾತಾಡಬೇಕಾದ್ರೆ ಹಳ್ಳಿಯವ್ರು ಮಾತಾಡೋ ಥರನೇ ಇರಬೇಕದು. ಅದಕ್ಕೆ ಯಾವುದೇ ರೀತಿಯಾದ ಮಸಾಲ ಹಾಕೋದು, ಅದು ಇದು ಮಾಡ್ಯುಲೇಷನ್ ಮಾಡೋದು ಅದೆಲ್ಲ ಏನು ಬೇಡ ಅಂತ. ಆ ಒಂದು ನಿಟ್ಟಿನಲ್ಲಿ ಈ ಸಿನಿಮಾ ಒಂದು ಬೇರೆ ಟೆಕ್ಸ್ಚರ್ ತೊಗೊಂಡಿದೆ. ಹಾಗೂ ಇದರಲ್ಲೊಂದು ಇನ್ನೊಬ್ಬರು ಅವರ ಮುಖ ಪೋಸ್ಟಲ್ಲಿ ಇರಲಿಲ್ಲ, ಬಟ್ ಅದು ಈಗ ನೆನಪಾಯ್ತು ನನಗೆ. ಇತ್ತೀಚೆಗೆ ನಿಮಗೊಂದು ಸಿಹಿ ಸುದ್ದಿ ಅಂತ ಬಂದಿದೆಯಲ್ಲ ಸಿನಿಮಾ, ಅದರ ಒಂದು ಮುಖ್ಯ ಪಾತ್ರಧಾರಿಯಾದ ರಘು ಭಟ್ ಅವರು ಗೌಡ್ರ ಮಗ ಆಗಿ ಒಂದು ಪಾತ್ರ ನಿರ್ವಹಿಸಿದ್ದಾರೆ.
ರಘು
ಅವರು ಒಂಥರ ಡಿಫ್ರೆಂಟಾಗಿ ಒಂದು ಅರ್ಧ ಹಳ್ಳಿಯವನು ಅರ್ಧ ಸಿಟಿಯವನು, ಆ ಥರ ಒಂದು ಮಿಕ್ಸ್ಚರಲ್ಲಿರುವಂಥ ಪಾತ್ರ. ಸೊ ಈ ಕ್ಯಾರೆಕ್ಟರ್ಸ್ ಏನು ಬರ್ತಾ ಇದ್ದಾರೋ ಅದನ್ನು ಪ್ರತಿ ಇಂಟ್ರಡಕ್ಷನಲ್ಲೂ ನಿಮಗೆ ಒಂದು ಹಳ್ಳಿಯಲ್ಲಿ ಒಂದಷ್ಟು ಜನ ಬುದ್ಧಿವಂತರು, ಒಂದಷ್ಟು ಜನ ಬೇಕೂಫಗಳು ಇರುವಂಥ ಒಂದು ಹಳ್ಳಿ ಅದು. ಆಮೇಲೆ ಒಂದು ಅದನ್ನು ಹೇಳ್ಬೋದಾ, ಅವರೇ ಪೊಲೀಸ್ ಸ್ಟೇಷನ್ ಮಾಡ್ಕೊಂಡಿರೋದು.
ಅದು
ಅವರು ಪೊಲೀಸ್ ಸ್ಟೇಷನ್ ಇಲ್ಲ ಅಲ್ಲಿ, ಅವರೇ ಪೊಲೀಸ್ ಸ್ಟೇಷನ್ ಮಾಡ್ಕೊಂಡಿರೋದು.
ಇಲ್ಲ, ಅದು ಸಾಮಾನ್ಯವಾಗಿ ಆಗುತ್ತೆ ಸರ್. ಕೆಲವು ಊರುಗಳಿಗೆ ಏನಾಗ್ಬಿಡುತ್ತೆ, ಬಾರ್ಡರ್ ಬಂದು ನಿಂತ್ಕೊಂಡ್ಬಿಡ್ತವೆ ಸರ್. ಈ ಕಡೆ ಸ್ಟೇಷನ್ ಈ ಕಡೆ ಸ್ಟೇಷನ್ ಮಧ್ಯೆ ಬಂದು ನಿಂತ್ಕೊಂಡ್ಬಿಡುತ್ತೆ. ಬೆಂಗಳೂರಲ್ಲೂ ಇದೆ. ನಾನು ಪ್ರಕಾಶ್ ನಗರ ಎಲ್.ಎನ್. ಪುರಮಲ್ಲಿ ಇದ್ದೆ ಸರ್, ಲಕ್ಷ್ಮೀನಾರಾಯಣಪುರದಲ್ಲಿದ್ದೆ. ಅದು ಅರ್ಧ ರಾಜನಗರ, ಅರ್ಧ ಪ್ರಕಾಶ್ ನಗರ. ಏನಾದ್ರು ಗಲಾಟೆ ಆಯಿತು ಅಂದರೆ ನಾವು ರಾಜನಗರ ಪ್ರಕಾಶ್ ನಗರಕ್ಕೆ ಹೋಗಿ ಅಂತ, ಪ್ರಕಾಶ್ ನಗರ ರಾಜನಗರ ಹೋಗಿದ್ದು. ಆ ಡಿವಿಷನ್ ಸರಿಗಾಗಿರಲ್ಲ ಅಂಥ ಟೈಮಲ್ಲಿ. ಆ ಥರದ್ದೊಂದು ಊರಿದು. ಈ ಕಡೆ ಕೃಷ್ಣ ಹೋದರೆ ಅಲ್ಲೋಗು ಅಂತಾರೆ, ಅಲ್ಲೋದ್ರೆ ಇಲ್ಲೋಗು ಅಂತಾರೆ. ಸೊ ಆ ಜುಗಲ್ ಬಂದಿರುವಂಥ ಹಳ್ಳಿ ಸೆಟಪ್ ಮಾಡ್ಕೊಂಡೆ ಸರ್ ನಾನು. ಸೊ ಹಾಗಾಗಿ ನಾನು ಹೇಳಿದ್ನಲ್ಲ, ನಮಗೊಂದು ಡಿಫ್ರೆಂಟ್ ವಿಷಯಗಳು ಸಿಗುತ್ತೆ ಈ ಸಿನಿಮಾ ನೋಡಬೇಕಾದ್ರೆ.
ನಾನು ಕೊಡಿಯಲ್ ಬೈಲ್ ಅವರಿಗೆ ಹೇಳಿದೆ, ಅಣ್ಣ ಇಂಚ ಉಂಡು ಒಂಜಿ ಊರುಡು ಒಂಜಿ ಪೊಲೀಸ್ ಸ್ಟೇಷನ್ ಅಕ್ಲೆ ಮಂತೊಂದೇರು ಅಂತ ಹೇಳಿದೆ ನಾನು. ಏ ಎಡ್ಡುಂಡು ಮಾರ್ರೆ ಲೈನ್ ಉಂಡು ಎಂಚ ಎಂಚ ಅಂಚಣ ಪಿಕ್ಚರ್ ತೂಲೆ ಬಂಡೆ. ಅವರು ಖಂಡಿತ ಇದನ್ನು ನೋಡಲೇಬೇಕು ನಾನಂತ, ವಿಜಯ್ ಕುಮಾರ್ ಕೊಡಿಯಲ್ ಬೈಲ್ ಅವರು.
ಹಾಂ ಸರ್.
ಸೊ ಹಾಗಾಗಿ ಸರ್ ನನಗೆ ಗಣಪತಿಯವರೇ ಒಂದು ಬೇರೆ ರೀತಿಯಾದ ಸಿನಿಮಾ ಇದು, ತುಂಬ ಡಿಫ್ರೆಂಟು ಅದು ಇದು ಅಂತ ಹೇಳಿ ನಾವು ಜನರನ್ನ ಭಾಳಷ್ಟು ನಂಬಿಕೆಯಲ್ಲೂ ಹೇಳೋಲ್ಲ. ಆದರೆ ಇಲ್ಲಿ ಬರುವಂಥ ಒಂದು ಕಥಾ ರೂಪ ಏನಿದೆಯೋ, ಎಂಡಲ್ಲಿ ಬರುವಂಥ ಕ್ಲೈಮ್ಯಾಕ್ಸ್ ಏನಿದೆಯೋ, ಇದು ಟೋಟಲಿ ಅನ್ಎಕ್ಸ್ಪೆಕ್ಟೆಡ್. ನಾನು ನನ್ನ ಜೀವನದಲ್ಲಿ ನಾನು ಮಾಡಿರುವಷ್ಟು ಅಷ್ಟೂ ಸಿನಿಮಾಗಳಲ್ಲಿ ತುಂಬಾ ಪ್ರಾಮುಖ್ಯತೆ ಕ್ಲೈಮ್ಯಾಕ್ಸ್ ಕೊಡ್ತಿದ್ದೆ. ಆ ಕ್ಲೈಮ್ಯಾಕ್ಸ್ಗೆ ಇವ್ರು ಕೊಟ್ಟಂಥ ಪ್ರಾಮುಖ್ಯತೆ ಮತ್ತು ಆ ಟ್ವಿಸ್ಟ್ ಇದೆಯಲ್ಲ, ಅದು ನಿಜವಾಗ್ಲೂ ನಾನೇನು ಹೇಳಲಿ, ಶ್ರೀಕೃಷ್ಣ ಪರಮಾತ್ಮನ ಲೀಲೆ ಅಂತಲೇ ಹೇಳ್ಬೋದು ಅಷ್ಟೇ.
ಇನ್ನೊಂದು ಬರಿತಾ ಬರುತ್ತೆ ಸರ್, ಒಂದು ಮೂಸುಂಬಿನೇ ಒಂದು ಕ್ಯಾರೆಕ್ಟರ್ ಆಗುತ್ತೆ ಸರ್ ಈ ಸಿನಿಮಾದಲ್ಲಿ. ಆ ಮೂಸುಂಬಿ ಬರುತ್ತಲ್ಲ ಸರ್, ಅದು ಒಂದು ಕ್ಯಾರೆಕ್ಟರ್ ಆಗುತ್ತೆ. ಸ್ಟಾರ್ಟಿಂಗಿಂದ ಎಂಡ್ರಿಗೂ ಟ್ರಾವೆಲ್ ಆಗುತ್ತೆ. ಆ ಮೂಸುಂಬಿನೇ ಒಂದು ಟ್ವಿಸ್ಟ್ ಬರುತ್ತೆ. ಸೊ ಅಂದ್ಕೊಂಡಿರಲಿಲ್ಲ ನಾನು ರೈಟಿಂಗಲ್ಲಿ ಹಿಂಗೆ ಹೋಗುತ್ತೆ ಅಂತ. ಬಟ್ ಹೋಗ್ತಾ ಹೋಗ್ತಾ ಫಿಲ್ಮ್ ನೋಡಿದಾಗ ಅಯ್ಯೋ ಮೂಸುಂಬಿನ ಒಂದು ಕ್ಯಾರೆಕ್ಟರ್ ಆಗಿ ಹೋಗ್ಬಿಡುತ್ತಲ್ಲ ಅಂತ ಅನಿಸುತ್ತೆ. ಸೊ ತುಂಬ ವಿಚಾರಗಳಿದೆ ಸರ್ ಈ ಸಿನಿಮಾದಲ್ಲಿ.
ಸರ್, ಈ ಸಿನಿಮಾದ ಹಳೆಯ ಮೂರು ಸಿನಿಮಾಕ್ಕೆ ಹೋಲಿಸಿದರೆ ಪ್ರೊಡಕ್ಷನ್ ವೈಸು, ಹಣಕಾಸಿನ ವಯಸ್ಸು, ಈ ಸಿನಿಮಾದ ಅನುಭವ ಏನು?
ಸರ್, ನಮಗೆ ತುಂಬ ಸಕಾರಾತ್ಮಕವಾದಂಥದ್ದಾಗಿದೆ ಸರ್. ಪಾಸಿಟಿವ್ ಆಗಿ ತುಂಬಾ ಭಾಳ ಸಂತೋಷ ಆಗಿದೆ. ಮತ್ತು ಈ ಚಲನಚಿತ್ರಕ್ಕೆ ಸಂಬಂಧಪಟ್ಟಂಗೆ ಇವ್ರದ್ದು ಎಫರ್ಟು ತುಂಬ ಚೆನ್ನಾಗಿತ್ತು ಅನ್ನೋಂಥದ್ದು ಹೇಳಿದೆ.
ಹ್ಞೂ
ಮುಂದಿನ ದಿನಗಳಲ್ಲಿ ಖಂಡಿತ ನಮ್ಮದು ಶ್ರೀಕೃಷ್ಣ ಪರಮಾತ್ಮನ ದಯೆ, ನಿಮ್ಮಂಥ ಗುರು ಹಿರಿಯರಿಂದ ಖಂಡಿತ ಗೆಲ್ತೀವಿ. ಗೆದ್ದಾಗ ಮುಂದೆ ನಾನು ಯೋಚನೆ ಏನು ಯಾಕೆ ಯೋಚನೆ ಮಾಡಿದೆ, ಏನು ಯೋಚನೆ ಮಾಡಿದೆ ಅನ್ನೋದಕ್ಕೆ ಒಂದು 2 ನಿಮಿಷ ತೊಗೊಳ್ತೀನಿ ಸರ್.
ಹ್ಞೂ
ಒಬ್ಬ ಮೇಕಪ್ ಮ್ಯಾನ್ಗೆ ನಾನು ಹಣ ಕೊಡಲಿಲ್ಲ, ನಾನು ಕೊನೇಲಿ ಕೊಡ್ತೀನಿ, ಸುಮ್ಮನೆ ಇರು, ಏನು ಅಂತ ಹೇಳ್ತೀನಿ ಅಂತ ಅಂದೆ. ಒಬ್ಬ ಕೂಲಿ ಮಾಡ್ತಿದ್ದವನು ಸರ್, ಅವನು ಎಲ್ಲ ಮುಗಿಸೋಷ್ಟ್ರೊಳಗೆ ಹತ್ತತ್ರ ಒಂದು 20,000 ರೂಪಾಯಿ ಸಂಪಾದನೆ ಮಾಡ್ದ.
ಹ್ಞೂ ಹ್ಞೂ
ಅದಕ್ಕೆ ನಾನು ಒಂದು 40,000 ರೂಪಾಯಿ ಸೇರಿಸ್ಕೊಟ್ಟೆ, ನೀನೇ ಸ್ವಂತ ಮಾಡು, ಕಿಟ್ಟೆಲ್ಲ ಇಟ್ಕೊ ಅಂತ.
ಹ್ಞೂ
ಸರ್ ತುಂಬ ಚೆನ್ನಾಗಿ ದುಡಿತಿದ್ದಾನೆ. ಆಗ ಫೋನ್ ಮಾಡಿ ಖುಷಿಯಾಗಿ ಹೇಳ್ತಾರೆ, ಸರ್ ಸರ್ ನಮ್ಮ ಸಂಸಾರ ನಡೀತಾ ಇದೆ ಸರ್. ಅಂದರೆ ಒಂದು ಕುಟುಂಬ ಎಷ್ಟು ಆಶ್ರಯಿಸಿರುತ್ತೆ ಸರ್. ಒಬ್ಬ ವ್ಯಾನನ್ನು ಅಂದರೆ ಟಾಟಾ ಎಸ್ಸನ್ನು ಹೇಳ್ಕೊಂಡು ಹೋಗುವಂಥ ಸಂದರ್ಭ ಬಂದಿತ್ತು. ಫೈನಾನ್ಷಿಯರ್ಗಳು ದುಡ್ಡು ಕಟ್ಟಿರಲಿಲ್ಲ, EMI ಕಟ್ಟಿರಲಿಲ್ಲ. ಅಂಥ ಸಂದರ್ಭದಲ್ಲಿ ಕರ್ಕೊಂಡಿದ್ವಿ, ಒಟ್ಟಿಗೆ ಅವ್ರಿಗೆ ದುಡ್ಡು ಕೊಟ್ವಿ, EMI ಕಟ್ದ.
ಈಗ ಕರೆಕ್ಟಾಗಿ ಕಟ್ಕೊಂಡು ಹೋಗ್ತಾ ಇದ್ದಾರೆ, ಅವ್ರ ಜೀವನ ನಡ್ಕೊಂಡು ಹೋಯ್ತು. ಇದೆಲ್ಲದಕ್ಕಿಂತ ಇನ್ನೊಂದು ಅಂದರೆ ಅದು ಬೇರೆ ಫಿಲಮ್ದು ಸೇರಿಸಿ ಹೇಳ್ತೀನಿ ಸರ್. ತಮಟೆಗೋಸ್ಕರ ಒಬ್ರು ಕರೆಸಿದ್ವಿ, ಅಮ್ಮ ಮಗ ಇಬ್ಬರು ಬೆಳಗ್ಗೆ ಬಂದವರು ಸಂಜೆವರೆಗೂ ಕೂತಾ ಇದ್ದಾರೆ. ಅಪ್ಪ ತಮಟೆ ಹೊಡಿಯೋದು ಆ ಫಿಲಮಲ್ಲಿ, ಅದು ಇವರಿಬ್ರು ಕೂತಾ ಇದ್ದಾರೆ. ನಾನು ನೋಡ್ತಾನೆ ಇದ್ದೀನಿ, ಯಾಕೆ? ಯಾಕಂದ್ರೆ ಅವ್ರ ಅಪ್ಪನ ಕಲೆನ ಮಗು ಸಾಕಷ್ಟು ನೋಡಿರುತ್ತೆ, ಆದರೂ ಸಂಜೆ ಆಗೋವರೆಗೂ ಕೂತಾ ಇದ್ದಾರೆ. ಕೊನೆ ನನ್ನ ಕುತೂಹಲ ಬಂದು ಅಮ್ಮನ ಹತ್ರ ಹೋಗಿ ಕೇಳಿದೆ, ಅಮ್ಮ ಅವ್ರದ್ದು ಕೆಲಸ ಇರೋದು, ನೀವು ಬೆಳಗ್ಗೆಯಿಂದ ಸಂಜೆವರೆಗೆ ಯಾಕೆ ಸುಮ್ಮನೆ ಕೂತಿದ್ದೀರಾ ಅಂದರೆ, ಸ್ವಾಮಿ ನಾಳೆ ಲಾಸ್ಟ್ ಡೇಟ್ ಮಗಂದು ಫೀಸ್ ಕಟ್ಟೋದು, ಕಟ್ಟಲಿಲ್ಲ ಅಂತಂದರೆ ಸ್ಕೂಲಿಂದ ತೆಗೆದು ಬಿಡ್ತಾರೆ. ಈಗ ನೀವು ಕೊಡೋ ದುಡ್ಡೇ ನಮ್ಗೆ ಅದೇ ಆದಾಯ, ಅದನ್ನೇ ತೊಗೊಂಡಾಗ ನಾವು ಸ್ಕೂಲ್ ಫೀಸ್ ಕಟ್ತೀವಿ, ನಮ್ಮ ಮಗನ ಜ್ಯೋತಿ ಭವಿಷ್ಯದ ಪ್ರಶ್ನೆ ಇದು, ಹಾಳು ಮಾಡ್ಬಿಡ್ತಾನೆ ಸ್ವಾಮಿ ನಮ್ಮ ಗಂಡ ದುಡ್ಡು, ಅದಕ್ಕೋಸ್ಕರ ಕಾಯ್ಕೊಂಡು ಕೂತಿದ್ದೀನಿ. ತಕ್ಷಣ ಅಮ್ಮನಿಗೆ ಹೆಚ್ಚುವರಿ ಸ್ವಲ್ಪ ಹಣ ಕೊಟ್ಟು, ಆಯ್ತಮ್ಮ ಒಳ್ಳೆ ಕೆಲಸ ಮಾಡೋದು. ನನಗೆ ಒಂದು ಕಡೆ ತುಂಬ ಅಳು, ಒಂದು ಕಡೆ ಏನೋ ಒಂದು ಒಳ್ಳೇದಾಯ್ತಲ್ಲ ಅಂತ. ಸರ್, ಚಲನಚಿತ್ರವನ್ನು ನಂಬ್ಕೊಂಡಂಥ ಸಾವಿರಾರು ಕುಟುಂಬಗಳಿದೆ ಸರ್. ಸರ್ ಇವತ್ತು ಚಲನಚಿತ್ರನೇ ನನ್ನ ಜೀವ, ಅದು ಬಿಟ್ಟರೆ ನಿಲ್ಲ ಅನ್ನೋಂಥವ್ರು ಸಾಕಷ್ಟು ಜನ ಇವತ್ತು ಚಲನಚಿತ್ರದ ಇದೊಂದು ಫೀಲ್ಡಲ್ಲಿ ಅಲೆದಾಡ್ತಾ ಇದೆ ಸರ್ ಅವಕಾಶಗಳಿಲ್ಲದೆ. ಅದು ಯಾವಾಗ ಸರ್ ಅವ್ರಿಗೆ ಅವಕಾಶ ಸಿಗೋದು? ನಮ್ಮಂಥ ನಿರ್ಮಾಪಕರನ್ನ ಚಲನಚಿತ್ರ ಪ್ರಭುಗಳು, ದರ್ಶಕ ಪ್ರಭುಗಳು, ಗುರು ಹಿರಿಯರು ನಮ್ಮನ್ನ ಕಾಪಾಡಿದಾಗ, ಅಂದರೆ ನಾವು ಸ್ವಲ್ಪ ಹಣ ಮಾಡಿದಾಗ, ಹಣ ಕನಿಷ್ಠ ಪಕ್ಷ ನಾನು ಯೋಚನೆ ಮಾಡಿರೋದು ನನ್ಗೆ ಹಣ ಆದಾಯ ಬರ್ದಿದ್ದು ಚಿಂತೆ ಇಲ್ಲ, ಇದಕ್ಕೆ ಹಾಕಿರುವಂಥ ಹಣ ಬಂದರೆ ಮತ್ತೆ ಅದನ್ನೇ ಚಲನಚಿತ್ರ ರಂಗಕ್ಕೆ ಮತ್ತೆ ತೊಡಗಿಸ್ತೀನಿ, ಅದು ಸರಿ ಯೋಚನೆ ಮಾಡಿರೋದು. ಈಗ ಸಾವಿರಾರು ಕುಟುಂಬಗಳು ಇವತ್ತು ಬೀದಿಗೆ ಬಂದ್ಬಿಟ್ಟಿದ್ದಾರೆ ಸರ್. ಅಂದರೆ ಅವ್ರಿಗೆ ಬೇರೆ ಉದ್ಯೋಗ ಗೊತ್ತಿಲ್ಲ ಸರ್ ಅವ್ರಿಗೆ. ಈ ಒಂದು ಈಗ ನೋಡಿ, ಈಗ ಇವರಿದ್ದಾರೆ, ಇವ್ರದ್ದು ತುಂಬ ಒಪ್ಕೊಂಡೆ, ಅವ್ರ ಕೆಲಸನೂ ಮಾಡ್ತಾರೆ, ಇಂಜಿನಿಯರಿಂಗ್ ಕೆಲಸನೂ ಮಾಡ್ತಾರೆ, ಒಂದು ಕಡೆ ಹವ್ಯಾಸವಾಗಿ ಇದನ್ನು ಮಾಡ್ತಿದ್ದಾರೆ. ಇನ್ನೊಂದಷ್ಟು ಜನ ಬರೀ ಇದನ್ನೇ ಹವ್ಯಾಸ, ಅವ್ರದ್ದು ವೃತ್ತಿನೂ ಇದೆ ಹವ್ಯಾಸನೂ ಇದೆ, ಬೇರೆ ದುಡಿಯೋದಕ್ಕೆ ಗೊತ್ತಿಲ್ಲ, ಒಂದು ಚಿತ್ರಾನ್ನಕ್ಕೂ ಸಹ ಗತಿ ಇಲ್ಲ ಸರ್. ಪ್ರತಿದಿನ ಒಂದು ಊಟಕ್ಕೂ ಅಲೆದಾಡ್ತಾ ಇದ್ದಾರೆ ಸರ್. ಆ ಥರ ಗಾಂಧಿನಗರದಲ್ಲಿ ಸಾಕಷ್ಟು ಜನ ನೋಡಿದ್ದೀನಿ ಸರ್ ನಾನು. ಕನಿಷ್ಠ ನಾವು ಚಿತ್ರ ನಿರ್ಮಾಪಕರು ಒಂದು ಅಷ್ಟಷ್ಟು ಹಾಕಿದ ಹಣ ಗಳಿಸಿದ್ರೆ ಅಂಥವ್ರಿಗೂ ಅವಕಾಶ ಕೊಡ್ಬೋದಲ್ಲ, ಎಂಥ ಬಡವ್ರಿಗೂ ಒಂದು ಅವಕಾಶ ಕೊಡ್ಬೋದಲ್ಲ, ಕಲಾ ಸೇವೆನೂ ಮಾಡ್ಬೋದಲ್ಲ ಅನ್ನೋದೇ ಸರ್ ನನ್ನ ಕೊನೆ ಆಸೆ ಸರ್.